ಬೆಂಗಳೂರು, ನವೆಂಬರ್ 12, 2025. ಭಾರತದ ಕ್ಯಾನ್ಸರ್ ಚಿಕಿತ್ಸೆ ಕ್ಷೇತ್ರದಲ್ಲಿ ಹೊಸ ಮಾನದಂಡ ಸ್ಥಾಪಿಸಿರುವ Aster Whitefield ಆಸ್ಪತ್ರೆ ಇದೀಗ ರಾಷ್ಟ್ರಮಟ್ಟದ ಮೈಲುಗಲ್ಲು ತಲುಪಿದೆ. ಒಟ್ಟು 140ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಯೊಳಗಿನ ಎಲೆಕ್ಟ್ರಾನ್ ವಿಕಿರಣ ಚಿಕಿತ್ಸೆ ಪ್ರಕ್ರಿಯೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವ Aster Whitefield, ಭಾರತದಲ್ಲಿ ಈ ತಂತ್ರಜ್ಞಾನವನ್ನು ನೀಡುತ್ತಿರುವ ಏಕೈಕ ಆಸ್ಪತ್ರೆ ಎಂಬ ಹೆಗ್ಗಳಿಕೆಯನ್ನು ಗಳಿಸಿದೆ. IOERT ಒಂದು ಅತ್ಯಾಧುನಿಕ ಕಿರಣ ಚಿಕಿತ್ಸೆ ತಂತ್ರಜ್ಞಾನ. ಶಸ್ತ್ರಚಿಕಿತ್ಸೆ ನಡೆಯುವ ವೇಳೆಯಲ್ಲೇ ಕಿರಣವನ್ನು ನೇರವಾಗಿ ಟ್ಯೂಮರ್ ಭಾಗಕ್ಕೆ ನೀಡುತ್ತದೆ. ಇದರಿಂದ ಆರೋಗ್ಯಕರ ಅಂಗಗಳಿಗೆ ಹಾನಿ ಕಡಿಮೆ, ಚಿಕಿತ್ಸೆ ಹೆಚ್ಚು ನಿಖರ ಮತ್ತು ರೋಗಿಯ ಚೇತರಿಕೆ ವೇಗವಾಗಿ ನಡೆಯುತ್ತದೆ. ಸಾಮಾನ್ಯವಾಗಿ 15ರಿಂದ 20 ಕಿರಣ ಚಿಕಿತ್ಸೆ ಸೈಕಲ್ಗಳು ಬೇಕಾಗುತ್ತಿದ್ದರೆ, IOERT ಮೂಲಕ ಕೇವಲ ಒಂದು ಶಸ್ತ್ರಚಿಕಿತ್ಸೆಯಲ್ಲಿಯೇ ಪೂರ್ಣ ಚಿಕಿತ್ಸೆ. ಇದರಿಂದ 50% ವೆಚ್ಚ ಉಳಿತಾಯ ಹಾಗೂ ಸಮಯದ ಉಳಿತಾಯ ಸಾಧ್ಯವಾಗಿದೆ. ರೋಗಿಗಳ ದೃಷ್ಟಿಯಿಂದ ಇದು ನಿಜವಾದ ಆಶಾಕಿರಣ. ಕಡಿಮೆ ಆಸ್ಪತ್ರೆ ಭೇಟಿಗಳು, ತ್ವರಿತ ಚೇತರಿಕೆ ಮತ್ತು ಪಾರ್ಶ್ವ ಪರಿಣಾಮಗಳಿಲ್ಲದ ಅನುಭವ. Aster Whitefield ನಡೆಸಿದ ಅಧ್ಯಯನದಲ್ಲಿ ಗ್ರೇಡ್ 3 ಚರ್ಮ ಹಾನಿ 0 ಮತ್ತು ಸೆರೋಮಾ ಇನ್ಫೆಕ್ಷನ್ ಪ್ರಮಾಣ ಬಹಳ ಕಡಿಮೆ ಎಂದು ದೃಢಪಟ್ಟಿದೆ. 113 ಸ್ತನ ಕ್ಯಾನ್ಸರ್ ರೋಗಿಗಳ ಮೇಲೆ ನಡೆಸಿದ IOERT ಅಧ್ಯಯನ ಫಲಿತಾಂಶಗಳನ್ನು Federation of Asian Organisations for Radiation ಆಂಕೊಲಾಜಿನಲ್ಲಿ ಪ್ರಸ್ತುತಪಡಿಸಲಾಗಿದೆ. ಈ ಯಶಸ್ಸಿಗೆ ಬೆಂಬಲ ನೀಡಿದವರು ಡಾ. ಪ್ರಶಾಂತ್, ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ಶ್ರೀ ಶ್ರೀಕಾಂತ್ ಸುಬುದಿ, ಮುಖ್ಯ ಕಾರ್ಯಾಧಿಕಾರಿ, Aster Whitefield ಆಸ್ಪತ್ರೆ. ಅವರ ದೃಷ್ಟಿಯಿಂದ ನಿಖರ ಕ್ಯಾನ್ಸರ್ ಚಿಕಿತ್ಸೆ ಈಗ ಭಾರತದ ಪ್ರತಿಯೊಬ್ಬ ರೋಗಿಗೂ ಲಭ್ಯವಾಗುವ ಹಾದಿಯಲ್ಲಿ ಇದೆ. Aster Whitefield ಆಸ್ಪತ್ರೆಯ IOERT ತಂತ್ರಜ್ಞಾನ ಕ್ಯಾನ್ಸರ್ ವಿರುದ್ಧದ ಹೋರಾಟದಲ್ಲಿ ಭಾರತದ ಗೆಲುವಿನ ನವ ಅಧ್ಯಾಯ. ವೇಗವಾದ ಚೇತರಿಕೆ, ಕಡಿಮೆ ಚಿಕಿತ್ಸಾ ಸಮಯ ಮತ್ತು ಹೆಚ್ಚು ಜೀವಮಾನ ಗುಣಮಟ್ಟ, ಇವುಗಳೆಲ್ಲ ಒಂದೇ ಹೆಸರಿನಲ್ಲಿ ಸೇರಿವೆ: Aster Whitefield. Aster Whitefield, ನಿಖರತೆ ಮತ್ತು ಕರುಣೆಯಿಂದ ಹೊಸ ಜೀವ ನೀಡುವ ಆಸ್ಪತ್ರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೋಮಶೇಖರ್ ಅಂತ. ಇವರು ಪ್ರೊಫೆಸರ್ ಬೆಳ್ಳಿಯಪ್ಪ ಸರು. ನಾನು ಆಸ್ಟರ್ ಕ್ಯಾನ್ಸರ್ ಸಂಸ್ಥೆಯಲ್ಲಿ ಸರ್ಜನ್ನು ಮತ್ತು global director. Sir head of the department radiotherapy. ಇವತ್ತು ನಾವೆಲ್ಲ ಏನಕ್ಕೆ ಸೇರಿದ್ದೀವಿ ಅಂತ ಹೇಳಿದ್ರೆ, ಇಂಡಿಯಾದಲ್ಲಿ ಸ್ತನ ಕ್ಯಾನ್ಸರು, ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದೇನಿದೆ, ನಂಬರ್ 1 ಕ್ಯಾನ್ಸರ್ ಅನ್ಫಾರ್ಚುನೇಟ್ಲಿ. ಆಲ್ಮೋಸ್ಟ್ ಎಲ್ಲರ ಫ್ಯಾಮಿಲಿ ಒಳಗಡೆನೂ ಏನೋ ಅಕ್ಕಪಕ್ಕ ಫ್ರೆಂಡು, ಸ್ನೇಹಿತರು ಯಾರೆಲ್ಲರೂ ಕೇಳಿದ್ರೆ ಇರುತ್ತೆ. ಆಲ್ಮೋಸ್ಟ್ 33 ಪರ್ 100,000 ಇದೆ. ಹಳೆ ಕಾಲದಲ್ಲಿ ಸ್ತನ ಕ್ಯಾನ್ಸರ್ ಅಂತ ಹೇಳಿದ್ರೆ ಬ್ರೆಸ್ಟ್ ತೆಗಿಯೋದು ಅಂತಿತ್ತು. ಹಾಗಾಗಿ ಲೇಡೀಸ್ ಹಾಸ್ಪಿಟ್ಲಿಗೆ ಬರ್ತಿಲ್ಲ, ಎದುರ್ಕೊಂಡು ಓಡೋಗ್ಬಿಡೋರು. ಬಟ್ ಆಮೇಲೆ ಬ್ರೆಸ್ಟ್ ಸ್ತನ ಉಳಿಸೋ ಟ್ರೀಟ್ಮೆಂಟ್ ಬಂತು. ಅದ್ರದ್ದು ಒಂದು ಪ್ರಾಬ್ಲಮ್ ಏನಂದ್ರೆ, ಆಪರೇಷನ್ ಆಗಿ ಹಲವಾರು ವಾರ ಆದ್ಮೇಲೆ ಡೈಲಿ ಹಾಸ್ಪಿಟ್ಲಿಗೆ 4ರಿಂದ 5 ವಾರ ರೇಡಿಯೋಥೆರಪಿ ತಗೊಳಕ್ ಬರಬೇಕು. ಅದು ತುಂಬಾ ಡಿಸ್ಕಂಫರ್ಟು, ಫೆಸಿಲಿಟಿ ಇಲ್ಲ, ಬರಕ್ಕಾಗಲ್ಲ, ಉಳ್ಕೊಳಕ್ಕಾಗಲ್ಲ ಅಂತ ಲೇಡೀಸು ಟ್ರೀಟ್ಮೆಂಟ್ ಬಿಟ್ಟು ಹೋಗ್ತಾ ಇದ್ರು. ರಿಸಲ್ಟ್ ಬರ್ತಿರ್ಲಿಲ್ಲ, ಇಲ್ಲಾಂದ್ರೆ ತುಂಬಾ ದುಡ್ಡು ಖರ್ಚು ಮಾಡೋರು.
ಈಗ IOERT, intra operative electron radiotherapy ಅನ್ನೋದು specialised machine with robotic arm ಇಟಲಿಯಿಂದ ಈಗ ಆಸ್ಟರ್ ಹಾಸ್ಪಿಟಲ್ ಸುಮಾರು ಒಂದು ವರ್ಷದಿಂದ ಇದೆ. ಇದರಿಂದ ಏನ್ ಬೆನಿಫಿಟ್ ಅಂದ್ರೆ, ಸ್ತನ ಕ್ಯಾನ್ಸರು, ಹಲವಾರು ರಿಕರೆಂಟ್ ಕ್ಯಾನ್ಸರ್ ಅಲ್ಲಿ ಗೆಡ್ಡೆ ತೆಗೆದು ಆಪರೇಷನ್ ಥಿಯೇಟರ್ ಅಲ್ಲಿ ನಮ್ಮ ಬೆಳ್ಳಿಯಪ್ಪ ಸರ್ ಮತ್ತು ಅವ್ರ ಟೀಮ್ ಬಂದು ಒಂದು ನಿಮಿಷ ಒಂದು ಡೋಸಲ್ಲಿ ಕೊಡ್ತಾರೆ. ಸೊ ಏನು 5ರಿಂದ 6 ವಾರ ರೇಡಿಯೋಥೆರಪಿ ಆಮೇಲಿದೆ, ಅದನ್ನ ಒನ್ ಡೋಸಿಗೆ ಇಲ್ಲಾಂದ್ರೆ 5ರಿಂದ 6 ಡೋಸಿಗೆ ಶ್ರಿಂಕ್ ಆಗ್ತಾ ಇದೆ. ಇನ್ನೊಂದು ಅಡ್ವಾಂಟೇಜ್ ಏನು ಅಂದ್ರೆ, ಇದು ಆಪರೇಷನ್ ಟೈಮಲ್ಲೇ ಮಾಡೋದ್ರಿಂದ ನಮ್ಮ ನಾರ್ಮಲ್ ಶರೀರದ ಭಾಗ ಯಾವುದಕ್ಕೂ ಅನ್ವಾಂಟೆಡ್ ರೇಡಿಯೋಥೆರಪಿ ಸೈಡ್ ಎಫೆಕ್ಟ್ ಇಲ್ಲ. ಸೊ ಪೇಷಂಟಿಗೆ ಕಾಸ್ಟು ಕಮ್ಮಿ, ಬ್ರೆಸ್ಟ್ ರಿಟೈನ್ ಮಾಡೋಕ್ಕೂ benefit, treatment almost 80 to 90% duration short, plus side effect lowest. So ಇದು ಪೂರ್ತಿ ಇಂಡಿಯಾದಲ್ಲಿ ಇವಾಗ IOERT, intraoperative electron radiotherapy, only Aster Bengaluru Whitefield ಅಲ್ಲಿ ಇದೆ. ಆಲ್ರೆಡಿ ವರ್ಲ್ಡ್ ರೆಕಾರ್ಡ್ 160-50 ಜನ ಇದ್ರ ಬೆನಿಫಿಟ್ ಪಡ್ಕೊಂಡಿದ್ದಾರೆ. Almost every day two two patient ಇದ್ರ ಬೆನಿಫಿಟ್ ಇದೆ. ಸೊ ಎಲ್ಲ ಜನಗಳು ಈ ನಿಮ್ಮ ಡಾಕ್ಟರ್ ಹತ್ರ ಕೇಳಿ, IOERT benefit ನನಗೆ ಆಗುತ್ತಾ ಸರ್ ಅಂತ ಕೇಳಿ ಬೆನಿಫಿಟ್ ಪಡ್ಕೊಬೇಕು. ನಮಸ್ಕಾರ.
ಬೆಳ್ಳಿಯಪ್ಪ ಅಂತೇಳಿ, ರೇಡಿಯೇಷನ್ ಆಂಕಾಲಜಿ. ನಾನು ಆಸ್ಟರ್ ವೈಟ್ ಫೀಲ್ಡ್ ಮತ್ತು ಆಸ್ಟರ್ CMIಲಿ ನಾನು ರೇಡಿಯೇಷನ್ ಟ್ರೀಟ್ಮೆಂಟ್ ನಾನು ಹೆಡ್ ಮಾಡ್ತಾ ಇದ್ದೇನೆ. ಇದು ಆಗಲೇ ಹೇಳಿದಾಗೆ ಇದರಲ್ಲಿ ಅಡ್ವಾಂಟೇಜ್, ಮೇನ್ ಟೆಕ್ನಿಕಲ್ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಮೊದಲು ರೇಡಿಯೇಷನ್ ಕೊಡಬೇಕಾದ್ರೆ ನಾವು ಇವಾಗ ಬ್ರೆಸ್ಟ್ಗೆ ಹೇಳ್ಬೇಕಾದ್ರೆ ಬ್ರೆಸ್ಟ್ ಒಂದೇ ಅಲ್ಲ, ಅದ್ರ ಹಿಂದ್ಗಡೆ ಇರುವ ನಾರ್ಮಲ್ ಟಿಶ್ಯೂ, ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಅದಕ್ಕೆಲ್ಲ ರೇಡಿಯೇಷನ್ ಹೋಗ್ತಾ ಇತ್ತು. ಈ ಟೆಕ್ನಿಕ್ ಬಂದಿರೋದ್ರಿಂದ ನಾವು ಡಿಸೈಡ್ ಮಾಡ್ಬೋದು ಈ ಬ್ರೆಸ್ಟ್ ಉಳಿಸ್ಕೊಳ್ಳಿಕ್ಕೆ, ಪ್ಲಸ್ ನಾರ್ಮಲ್ ಟಿಶ್ಯೂ, ಇವಾಗ ಹಾರ್ಟ್, ಲಂಗು, ಅದಕ್ಕೆಲ್ಲ ರೇಡಿಯೇಷನ್ ಹೇಗೆ ನಾವು ಅವಾಯ್ಡ್ ಮಾಡ್ಬೋದು, ಅದ್ರ ಬಗ್ಗೆ ನಾವು ಇದನ್ನ ಈ ಫೆಸಿಲಿಟೀಸ್ನ ನಾವು ಮಾಡ್ಕೋಬಹುದು. ಈ 2 ಸೆಂಟಿಮೀಟರ್ 2 ಸೆಂಟಿಮೀಟರ್ ಮಾತ್ರ ಟ್ರೀಟ್ ಮಾಡ್ಬೋದು. 2.5 ಸೆಂಟಿಮೀಟರ್ಸ್ ಅಲ್ಲಿ dose will come less than 5%. ಇಲ್ಲಿ 100% ಕೊಟ್ಟಿದ್ರೆ 5% ಕಮ್ಮಿ ಬರುತ್ತೆ. ಅದರಿಂದ ಲೇಟ್ ರಿಯಾಕ್ಷನ್ಸ್ ಕಮ್ಮಿ ಆಗುತ್ತೆ, ಲೇಟ್ ಕಾಂಪ್ಲಿಕೇಶನ್ಸ್ ಕಮ್ಮಿ ಆಗುತ್ತೆ. ಸರ್ ಹೇಳ್ದಾಗೆ breast cancer highly curable cancers. Cure ಒಂದೇ ಅಲ್ಲ, ಕಾಸ್ಮೆಸಿಸ್ ಅಂದ್ರೆ ಅವ್ರ ಸ್ತನ ಉಳಿಸ್ಕೋಬೇಕು, ಪ್ಲಸ್ ಆ ಕಾಸ್ಮೆಸಿಸ್ನು ಉಳಿಸ್ಕೊಳ್ತೇವೆ. ಎರಡನೇದು, when they live for long time later, ಈ ಕಾರ್ಡಿಯಾಕ್ ಪ್ರಾಬ್ಲಮ್ ಅಥವಾ ಲಂಗ್ ನಿಮೋನಿಯಾ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು by this technology. So this all the advantages what we have, which we have passed on to our patients, and they're very happy. Cosmesis and the cure rate is as good as like removing the whole breast and treating, or treating the only the tumor ತೆಗೆದ್ಬಿಟ್ಟು ಅದಕ್ಕೆ ಟ್ಯೂಮರ್ ಬೆಡ್ ಟ್ರೀಟ್ಮೆಂಟ್ ಕೊಟ್ಟು the same result ಇರೋದ್ರಿಂದ ಅವ್ರ ಒಂದು ಆರ್ಗನ್ ಉಳಿಸ್ಕೋಬಹುದು. For a lady to lose organ is very traumatic. So ಇದನ್ನ ನಾವು ಅವಾಯ್ಡ್ ಮಾಡಿ we can give the same result, which I like to share with you all.
ಇದನ್ನ ಮೇನ್ಲಿ ಸ್ಟೇಜ್ 1, ಸ್ಟೇಜ್ 2 ಅಲ್ಲೇ ನಾವು ಯೂಸ್ ಮಾಡ್ತಾ ಇರೋದು. ಸ್ಟೇಜ್ 3 ಅಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಕೀಮೋಥೆರಪಿ ಫಸ್ಟ್ ಕೊಟ್ಟು ದೊಡ್ಡ ಗಡ್ಡೆನ ಚಿಕ್ಕದ್ ಮಾಡ್ತೀವಿ. ಚಿಕ್ಕದ್ ಮಾಡಿದ್ಮೇಲೆ ತೆಗೆದುಬಿಟ್ಟು ಮತ್ತೆ IOERT ಕೊಟ್ಟು, ಬಟ್ ಅದು ಫಾಲೋಯಿಂಗ್ ಒಂದು 10 ದಿವಸ ನಾವು ಹೊರಗಡೆ ಕೊಡಬೇಕಾಗತ್ತೆ. ಹಾಗೆ 25-30 ದಿವಸ ಹೋಗುವಂತ ಟ್ರೀಟ್ಮೆಂಟ್ ಹೋಗುವಂತ ಅವಶ್ಯಕತೆ ಬರೋದಿಲ್ಲ.
ಮತ್ತೆ ಈ ರೇಡಿಯೇಷನ್ ಹೇಳಿದ್ರಲ್ಲ, ಇದು ಎಷ್ಟು ದಿನದವರೆಗೂ ಆ ರೇಡಿಯೇಷನ್ ಎಫೆಕ್ಟ್ ಆಗುತ್ತೆ?
ಸಿ, ರೇಡಿಯೇಷನ್ ನಾವು we don't burn any tissue because long ಅಂದ್ರೆ ಮಿಸ್ಕಾನ್ಸೆಪ್ಟ್, ನಾವು ರೇಡಿಯೇಷನ್ ಕೊಟ್ಟು ಬರ್ನ್ ಮಾಡ್ತೀವಿ, ಅದು ಬರ್ನ್ ಮಾಡಲ್ಲ. ಸಿ, ಒಂದು ಬಾಡಿಯಲ್ಲಿ ಒಂದು ಕಣ, 2, 4, 8, 16 ಹಾಗೆ ಡಿವೈಡ್ ಆಗ್ತಾ ಇರುತ್ತೆ. It happens the molecular level, DNA level ಅಲ್ಲಿ ಆಗುತ್ತೆ. ನಾವು ರೇಡಿಯೇಷನ್ ಕೊಟ್ಟಾಗ ಈ ರೇಡಿಯೇಷನ್ ಹೋಗಿ ಆ DNA ಅಲ್ಲಿ ಕೂತ್ಕೊಂಡು ಆ ಫರ್ದರ್ ಮಲ್ಟಿಪ್ಲಿಕೇಶನ್ ಸ್ಟಾಪ್ ಮಾಡುತ್ತೆ. ಎಲ್ಲಿಗೆ ಜನರಿಗೆ ಅಂದ್ರೆ ರೇಡಿಯೇಷನ್ ಕೊಟ್ಟು ಕರೆಂಟು ಕೊಡಲ್ಲ, ಶಾಕು ಕೊಡಲ್ಲ. It's nothing but X-ray or gamma rays we gonna use it, so we don't burn. ಈ ಎಫೆಕ್ಟ್ ಯೂಶ್ವಲಿ 1ರಿಂದ 2 ವಾರದಲ್ಲಿ ಅದು ಕಮ್ಮಿ ಆಗುತ್ತೆ. ಸೊ ನಮಗೆ ಈ ಕಣ್ಣು ಕಾಣೋದೆಲ್ಲ ತೆಗೆದು ಬಿಟ್ಟಿರ್ತಾರೆ ಸರ್ಜನ್. ನಾವು ಕಣ್ಣಿಗೆ ಕಾಣ್ತ ಕಣ್ಗಳು ಏನೋ ಉಳುಕ್ ಇದ್ರೆ ಅದನ್ನ ನಾವು ಇದು ಅವಾಯ್ಡ್ ಮಾಡ್ಲಿಕ್ಕೆ ಅಥವಾ ಮತ್ತೆ ಬರದೇ ಇರಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಈ ಟೆಕ್ನಾಲಜಿ ಯೂಸ್ ಮಾಡ್ತೀವಿ.
ಅಕಸ್ಮಾತ್ ಸರ್, ಇವಾಗ ಹೊಸದಾಗಿ ಮಗು ಆಗಿರುತ್ತೆ, ಅವ್ರಿಗೆ ಕ್ಯಾನ್ಸರ್ ಐತೆ ಅಂತ ಗೊತ್ತಾಗುತ್ತೆ.
ಹೌದು.
ಆ ಮಗುಗೆ ಏನಾದ್ರು ಪ್ರಾಬ್ಲಮ್ ಆಗುವಂತ ಚಾನ್ಸಸ್ಗಳಿರ್ತವೆ?
ಇದು ನಾವು ರೇಡಿಯೇಷನ್ ಕೊಡಬೇಕಾದ್ರೆ it's only ಹೇಳಿದಾಗೆ 30 to 40 seconds radiation ಮುಗಿದೋಗ್ಬಿಡುತ್ತೆ. ಇವಾಗ ನೀವು ಒಂದು ಎಕ್ಸ್ರೇ ಹೋದಾಗೆ ಎಕ್ಸ್ರೇ ತೆಗೆದಾದ್ಮೇಲೆ she can be with the family, the child, everybody, she can be with the thing. She is not carrying any radiation with her. Thank you.